ಎಲ್ಲರಿಗೂ kathakanaja ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನನ್ನ ನೀನು ಗೆಲ್ಲಲಾರೆ ಕಥೆಯ ನಲವತ್ತೆರಡನೇ ಎಪಿಸೋಡ್ನ ಜೊತೆ ನಾನು ಬಂದಿದ್ದೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ. ಸಾಕು ಮಾಡಿ ನಿನ್ನ ಫಿಲಾಸಫಿನ, ಹೆಂಡತಿ ಅಂತೆ ಗಂಡ ಅಂತೆ, ಮೂರು ಗಂಟೆ ಹಾಕಿದ ತಕ್ಷಣ ನೀ ನನ್ನ ಹೆಂಡತಿ ಆಗ್ಬಿಟ್ಯಾ? ಯಾವ ಕಾಲದಲ್ಲಿ ಇದೆಯಾ ನೀನು? ಯಾವುದೋ ಹಳೆಯ ಸಿನಿಮಾದ ಕಿತ್ತೋಗಿರೋ ಡೈಲಾಗ್ನ ಕಾಪಿ ಹೊಡೆದು ನನ್ನ ಮುಂದೆ ಹೇಳ್ತಾ ಇದ್ದಾಳೆ. ಹೋಗೆ ಹೋಗಿ ಊಟ ತಗೊಂಡ್ ಬಾ. ಇಷ್ಟೊತ್ತು ಬಿಟ್ಟಿ ಪ್ರವಚನ ಕೊಟ್ಟಿಯಲ್ಲ, ದಣಿದು ಬಂದ ಗಂಡನಿಗೆ ಊಟ ಬಡಿಸಿ ತಗೊಂಡು ಬರ್ಬೇಕನ್ನೋದು ಹೆಂಡತಿ ಆದವಳಿಗೆ ಗೊತ್ತಿಲ್ವಾ? ಯಾಕೆ ಅದು ಹೆಂಡತಿ ಧರ್ಮ ಅಲ್ವಾ ಎಂದನು ತಾರಕ್. ಹೌದಲ್ವಾ, ಕ್ಷಮಿಸಿ, ಈಗಲೇ ತರ್ತೀನಿ ಎಂದು ಹೇಳಿ ಅಡುಗೆ ಕೋಣೆಗೆ ಹೋದವಳು ಅವನಿಗೆ ಒಂದು ತಟ್ಟೆಯಲ್ಲಿ ಊಟ ಬಡಿಸಿ ಲೋಟವನ್ನು ಹಿಡಿದುಕೊಂಡು ಅವನೆಡೆಗೆ ಬಂದಳು ಸಾರಿಕಾ. ಒರಟಾಗಿ ಅವಳ ಕೈಯಿಂದ ತಟ್ಟೆ ಪಡೆದುಕೊಂಡವನು ಅನ್ನವನ್ನು ಕಲಸಿ ಒಂದು ತುತ್ತು ಬಾಯಿಗಿಟ್ಟವನೇ ರಪ್ಪನೆ ಅನ್ನದ ತಟ್ಟೆಯನ್ನು ಅವಳ ಮುಖದ ಮೇಲೆ ಎರಚಿದನು. ಇದು ಒಂದು ಅಡುಗೆನಾ? ಒಂದು ಉಪ್ಪಿಲ್ಲ ಖಾರ ಇಲ್ಲ, ಥೂ ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಹೆಣ್ಣಾಗಿ ಹುಟ್ಟಿದ ಮೇಲೆ ನೆಟ್ಟಗೆ ಅಡುಗೆ ಮಾಡೋದನ್ನ ಕಲಿಬೇಕು. ಈಗ ಇಷ್ಟೊತ್ತು ಹೆಂಡತಿ ಕರ್ತವ್ಯದ ಬಗ್ಗೆ ಭಾಷಣ ಬಿಗಿತಾ ಇದೆಯಲ್ಲ, ಯಾಕೆ ನಿನ್ ತವರು ಮನೆಯಲ್ಲಿ ಗಂಡಾದವನಿಗೆ ರುಚಿಯಾಗಿ ಅಡುಗೆ ಮಾಡಿ ಹಾಕೋದಕ್ಕೆ ಹೇಳ್ಕೊಟ್ಟಿಲ್ವಾ? ಅಥವಾ ಅಡುಗೆ ಮಾಡಿ ಹಾಕೋದು ಹೆಂಡತಿಯ ಕರ್ತವ್ಯದ ಪಟ್ಟಿಯಲ್ಲಿ ಇಲ್ವಾ? ಮದುವೆಗಿಂತ ಮುಂಚೆನೂ ಹೀಗೆ, ಮದುವೆ ಆದ್ಮೇಲೂ ಹೀಗೆ. ಒಂದ್ ನೆಟ್ಗೆ ಅಡುಗೆ ಕೂಡ ಮಾಡೋದಕ್ಕೆ ಬರೋಲ್ಲ ನಿಂಗೆ, ಅದರ ಮಧ್ಯೆ ಫಿಲಾಸಫಿ ಬೇರೆ ಕೇಡು, ನಿನ್ ಜನ್ಮಕ್ಕಿಷ್ಟು ಎಂದವನೇ ಬಾತ್ರೂಮ್ ಹೊಕ್ಕನು. ಸಾರಿಕನಿಗೆ ಈಗ ಮಾತ್ರ ಅವನ ವರ್ತನೆಯಿಂದ ಮನಸ್ಸಿಗೆ ಬಹಳ ನೋವಾಗಿತ್ತು. ಜೊತೆಗೆ ಕಣ್ಣು ಕೂಡ ಉರಿಯತೊಡಗಿತ್ತು. ತಕ್ಷಣ ಅಲ್ಲಿದ್ದ ಸಿಂಕ್ನ ಬಳಿ ಬಂದವಳೇ ಮುಖವನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಅವನು ಬಿಸಾಕಿದ ತಟ್ಟೆಯನ್ನು ತೊಳೆದಿಟ್ಟು ಅಲ್ಲಿ ಚೆಲ್ಲಿದ ಅನ್ನವನ್ನು ತೆಗೆದು ಸ್ವಚ್ಛ ಮಾಡಿದಳು. ಅವಳ ಕಣ್ಣಿಂದ ಕಣ್ಣೀರು ಮಾತ್ರ ಹಾಗೆಯೇ ಜಾರುತ್ತಿತ್ತು. ಅದೆಷ್ಟೇ ತಡೆದುಕೊಳ್ಳುವ ಪ್ರಯತ್ನ ಮಾಡಿದರೂ ಎಡೆಬಿಡದೆ ಮಳೆಯಂತೆ ಕಣ್ಣೀರು ಸುರಿಯುತ್ತಿತ್ತು. ಅಷ್ಟರಲ್ಲಿ ಸ್ನಾನ ಮುಗಿಸಿ ಬಂದ ತಾರಕ್, ಇನ್ನೂ ಇಲ್ಲೇ ಏನೇ ನಿಂತಿದ್ದೀಯಾ? ನನ್ನ ರೂಮಲ್ಲಿ ಏನು ಮಾಡ್ತಿದ್ಯಾ? ನಡಿ ಆಚೆ. ಇನ್ಮುಂದೆ ನೀನು ನನ್ನ ರೂಮಿಗೆ ಬರೋ ಹಾಗಿಲ್ಲ. ಅಡುಗೆ ಮನೆಯಲ್ಲೋ ಹಾಲ್ನಲ್ಲೋ ಬಿತ್ಕೋ ಹೋಗು ಎಂದವನೇ ಬೆಡ್ನ ಮೇಲೆ ಉರುಳಿಕೊಂಡನು. ಸಾರಿಕಾ ಅವನಿಗೆ ಮರು ಮಾತನಾಡದೆ ಕಬೋರ್ಡ್ನಿಂದ ಚಾಪೆ ದಿಂಬನ್ನು ತೆಗೆದುಕೊಂಡು ಹೊರಬಂದಳು. ಅವಳ ಮನಸ್ಸಿಗೆ ಬಹಳ ನೋವಾಗಿತ್ತು. ಜೋರವಾಗಿ ಅತ್ತು ಬಿಡಬೇಕು ಅನ್ನಿಸುತ್ತಿತ್ತು. ಆದರೆ ಏನು ಮಾಡುವುದು, ತಾರಕ್ನಂತಹ ರಾಕ್ಷಸನ ಮುಂದೆ ಅದಕ್ಕೆ ಅವಕಾಶವೇ ಇಲ್ಲ ಎಂಬುದು ಅವಳಿಗೆ ಗೊತ್ತಿತ್ತು. ಮದುವೆಯಾಗು ಮದುವೆಯಾಗಿ ಬಂದ ಎರಡೇ ದಿನಕ್ಕೆ ಅವನ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದ್ದಳು ಹುಡುಗಿ. ಅವನು ಎಂಥ ಕಟುಕ, ಎಂಥ ನೀಚ ಎಂಬುದು ಮದುವೆಯ ಮೊದಲೇ ರಾತ್ರಿಯಂದೇ ಅವಳಿಗೆ ಅರಿವಾಗಿತ್ತು. ಯಾಕೆ ತಾರಕ್, ಯಾಕೆ ನೀವು ಹೀಗೆಲ್ಲ ಮಾತಾಡ್ತೀರಾ? ನಿಮ್ಮನ್ನು ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆದೆ ನಾನು. ನಿಮಗೆ ಯಾಕೆ ನನ್ನನ್ನು ಕಂಡ್ರೆ ಅಷ್ಟೊಂದು ಕೋಪ? ನೀವೆಂಥವರಂತ ಗೊತ್ತಿದ್ದ ಮೇಲೂ ಕೂಡ ನಿಮ್ಮ ಜೊತೆ ಜೀವನ ಮಾಡೋ ನಿರ್ಧಾರ ಮಾಡಿದ್ದೆ. ಈಗ ಕೂಡ ನಾನು ನಿಮ್ಮೆಲ್ಲ ತಪ್ಪುಗಳನ್ನು ಕ್ಷಮಿಸಿ ನಿಮ್ಮ ಜೊತೆ ಬದುಕು ಸಾಗಿಸೋದಕ್ಕೆ ರೆಡಿ ಇದ್ದೀನಿ. ನೀವು ಮಾತ್ರ ಅತ್ತಿಗೆನ ಬಿಡೋದಕ್ಕೆ ರೆಡಿ ಇಲ್ಲ. ಯಾಕೆ? ನಿಮ್ಮನ್ನು ಪ್ರೀತಿಯಿಂದಲೇ ಬದಲಾಯಿಸಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಬೇಕಂತ ನಾನು ದೃಢ ನಿರ್ಧಾರ ಮಾಡಿದ್ದೆ. ಆದರೆ ನಿಮ್ಮ ವರ್ತನೆ ನೋಡಿ ನಿಮ್ಮನ್ನು ಬದಲಾಯಿಸೋದು ಸುಲಭದ ಕೆಲಸ ಅಲ್ಲ ಅಂತ ಅನ್ನಿಸ್ತಿದೆ. ಆದರೆ ನಾನು ಇಲ್ಲಿಗೆ ನನ್ನ ಪ್ರಯತ್ನ ನಿಲ್ಲಿಸಿಬಿಡಲ್ಲ. ಇದು ನನ್ನ ಮೊದಲನೇ ಪ್ರಯತ್ನ. ಈ ಪ್ರಯತ್ನದಲ್ಲಿ ನಾನು ಸೋತಿರಬಹುದು, ಆದರೆ ಮುಂದೊಂದಿನ ನಿಮ್ಮನ್ನು ಬದಲಾಯಿಸುವಲ್ಲಿ ನಾನು ಖಂಡಿತ ಗೆಲ್ತೇನೆ ಅನ್ನೋ ನಂಬಿಕೆ ನನಗಿದೆ. ಅದೆಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲ, ನೀವು ಕೊಡೋ ಎಲ್ಲ ಹಿಂಸೆಗಳನ್ನು, ಕಷ್ಟಗಳನ್ನು, ಚುಚ್ಚು ಮಾತುಗಳನ್ನು ನಾನು ಸಹಿಸಿಕೊಳ್ತೀನಿ. ನನ್ನ ಕೈಯಲ್ಲಿ ಅದೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಮಾಡ್ತೀನಿ. ಒಟ್ಟಿನಲ್ಲಿ ಮೃಗ ಆಗಿರೋ ನೀವು ಮನುಷ್ಯ ಆಗಬೇಕು, ಇದೇ ನನ್ನ ಗುರಿ. ಅದೆಷ್ಟೇ ಅಡೆತಡೆ ಬಂದರೂ ಸರಿಯೇ, ಅದನ್ನೆಲ್ಲ ಎದುರಿಸ್ತೀನಿ. ನಿಮ್ಮನ್ನು ಮಾತ್ರ ಬಿಟ್ಟು ಹೋಗಲ್ಲ ಎಂದು ದೃಢ ಮಾ ಎಂದು ದೃಢ ನಿರ್ಧಾರ ಮಾಡಿದವಳು ನಿದ್ದೆಗೆ ಜಾರಿದಳು. ಈ ಕಡೆ ಊಟ ಮುಗಿಸಿ ತಮ್ಮ ರೂಮಿಗೆ ಬಂದು ಸೇರಿಕೊಂಡಿದ್ದರು ವರುಣ್ ವರ್ಷ. ರೂಮಿಗೆ ಬಂದವಳೇ ವರ್ಷ ತನ್ನ ಬ್ಯಾಗನ್ನು ತೆಗೆದು ಅದರಲ್ಲಿದ್ದ ಪುಸ್ತಕಗಳನ್ನು ಕೈಗೆತ್ತಿಕೊಂಡಳು. ನೀನು ಮಲಗು, ನಂಗೆ ಸ್ವಲ್ಪ ಕೆಲಸ ಇದೆ. ಅದು ಈ ಮದುವೆ ಜಂಜಾಟದಲ್ಲಿ ಸರಿಯಾಗಿ ನೋಟ್ಸ್ ಬರ್ಕೊಂಡಿಲ್ಲ ನಾನು, ಪೆಂಡಿಂಗ್ ಇದೆ. ಇನ್ನೇನು ಎಕ್ಸಾಮ್ ಕೂಡ ಹತ್ತಿರ ಬಂತಲ್ವಾ, ಅದಕ್ಕೆ ಕೂಡ ಸ್ವಲ್ಪ ಓದ್ಕೋಬೇಕು. ನೀನು ಮಲ್ಕೋ, ನಾನು ನೋಟ್ಸ್ ಕಂಪ್ಲೀಟ್ ಮಾಡಿ ಸ್ವಲ್ಪ ಹೊತ್ತು ಓದಿ ಮಲ್ಕೋತೀನಿ ಎಂದವಳನ್ನೇ ದಿಟ್ಟಿಸಿ ನೋಡಿದ ವರುಣ್, ಅಲ್ಲ, ಫೈನಲ್ ಎಕ್ಸಾಮ್ ಶುರು ಆಗೋದಕ್ಕೆ ಇನ್ನೂ ಮೂರು ತಿಂಗಳು ಬಾಕಿ ಇದೆಯಲ್ಲ, ಇವಾಗಲೇ ಪ್ರಿಪರೇಷನಾ? ನಂದು ಕೂಡ ನೋಟ್ಸ್ ಎಲ್ಲ ಹಾಗೆ ಇದೆ, ಯಾವ ನೋಟ್ಸ್ ಕೂಡ ಕಂಪ್ಲೀಟ್ ಆಗಿಲ್ಲ. ಆದರೆ ನನ್ನ ನೋಡು ಎಷ್ಟೊಂದು ಖುಷಿಯಾಗಿ ಜಾಲಿಯಾಗಿದ್ದೀನಿ ಅಂತ. ನಿಜ ಹೇಳಬೇಕಾದ್ರೆ ನನಗೆ ಓದಿ ಆಗಿಲ್ಲ, ನೋಟ್ಸ್ ಕಂಪ್ಲೀಟ್ ಅಂತೂ ಅದಕ್ಕಿಂತ ಮುಂಚೆ ಆಗಿಲ್ಲ. ಹಾಗಂತ ಏನು ಟೆನ್ಷನ್ನೇ ಆಗ್ತಿಲ್ಲ. ಆದರೆ ಈಗ ನೀನು ಬುಕ್ ಓಪನ್ ಮಾಡಿ ಕೂತಿರೋದನ್ನು ನೋಡಿದರೆ ನಂಗೆ ಟೆನ್ಷನ್ ಆಗ್ತಿದೆ ಎಂದನು. ಮಾತಿಗೆ ನಕ್ಕ ವರ್ಷ, ನೀವು ಹುಡುಗರು, ನಿಮಗೆ ನೋಟ್ಸ್ ಕಂಪ್ಲೀಟ್ ಆದರೂ ನಡೆಯುತ್ತೆ, ಎಕ್ಸಾಮ್ಗೆ ಓದದಿದ್ರೂ ನಡೆಯುತ್ತೆ. ಆದರೆ ನಾವು ನಿಮ್ಮ ಹಾಗಲ್ಲ. ಇಷ್ಟಕ್ಕೂ ಕೈಕಾಲಲ್ಲೆಲ್ಲ ಬರ್ಕೊಂಡು ಚೀಟಿ ಹೊಡೆದು ಪಾಸಾಗುವವರಿಗೆ ಟೆನ್ಷನ್ ಆಗೋದಕ್ಕೆ ಹೇಗೆ ಸಾಧ್ಯ ಅಲ್ವಾ ಎಂದಳು ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ. ಅವಳ ಮಾತು ಕೇಳಿ ಒಂದು ಹುಬ್ಬು ಮೇಲೆ ಮಾಡಿದ ವರುಣ್, ಚೀಟಿನಾ? ಅಂದರೆ ಏನಿನ್ನ ಮಾತಿನರ್ಥ? ನಾನು ಚೀಟಿ ಹೊಡೆದು ಪಾಸಾಗುದಂತನಾ ಎಂದು ಕೇಳಿದನು. ಅಯ್ಯೋ ವರುಣ್, ಯಾಕೆ ನೀನು ಅದಕ್ಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತೀಯ? ನಾನು ಹೇಳಿದ್ದು ಕಾಪಿ ಹೊಡೆದು ಪಾಸಾಗೋರಿಗೆ, ನಿನ್ನ ಥರ ರಾತ್ರಿಯೆಲ್ಲ ನಿದ್ದೆಗೆಟ್ಟು ಓದೋರಿಗೆ ಅಲ್ಲ. ಇಷ್ಟಕ್ಕೂ ನಾನಲ್ಲಿ ನಿನ್ನ ಹೆಸರು ಮೆನ್ಷನ್ ಮಾಡಿದ್ನಾ? ಇಲ್ಲ ತಾನೆ. ಅದು ನೀನೇ ಅಂತ ಹೇಳಿದ್ನಾ? ಇಲ್ಲ. ಮತ್ತೆ ಯಾಕೆ ನೀನು ವರಿ ಮಾಡ್ಕೊಳ್ತಾ ಇದ್ಯಾ? ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟಿ ನೋಡ್ದಂತೆ ಹಾಗಾಯಿತು ನಿನ್ನ ಕತೆ ಎಂದವಳಿಗೆ ಬರುತ್ತಿದ್ದ ನಗುವನ್ನು ತಡೆ ಹಿಡಿಯಲಾಗುತ್ತಿಲ್ಲ. ಓ ಹಾಗಾ, ಆದರೂ ನೀನು ಹೇಳಿದ್ದು ಮಾತ್ರ ನಂಗೇನೆ ಹೇಳಿದ ಹಾಗಿತ್ತು. ಆಮೇಲೆ ಇನ್ನೊಂದು ವಿಷಯ, ನಾವು ಹುಡುಗರು ಅಂದ ಮಾತ್ರಕ್ಕೆ ನಮಗೆ ನೋಟ್ಸ್ ಕಂಪ್ಲೀಟ್ ಆಗದೇ ಇದ್ದರೂ ಓದದಿದ್ರೂ ನಡೆಯುತ್ತೆ.
ಅನ್ನೋದು ಶುದ್ಧ ಸುಳ್ಳು. ಅದನ್ನು ನಾನು ಒಪ್ಕೊಳ್ಳಲ್ಲ. ನಮಗೂ ಎಕ್ಸಾಮ್ ಅಂದರೆ ಭಯ ಇರುತ್ತೆ, ಆದರೆ ನಾವದನ್ನು ಯಾರ ಮುಂದೆನೂ ತೋರಿಸ್ಕೊಳ್ಳೋದಿಲ್ಲ ಅಷ್ಟೇ. ಯಾವಾಗಲೂ ಏನೂ ಆಗದೇ ಇರೋ ಥರ ಕೂಲ್ ಆಗಿರ್ತೀವಿ. ಎಕ್ಸಾಮ್ಗೆ ಪ್ರಿಪೇರ್ ಆಗದೇ ಇದ್ದರೂ ನಮಗೆ ಹೇಗೆ ಎಕ್ಸಾಮಲ್ಲಿ ಪಾಸ್ ಆಗಬೇಕನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಅದಕ್ಕೆಲ್ಲ ನಾವು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು ಇರ್ತೀವಿ. ಎಕ್ಸಾಮ್ ಸ್ಟಾರ್ಟ್ ಆಗೋದಕ್ಕಿಂತ ಒಂದು ವಾರ ಮುಂಚೆನೇ ಫ್ರೆಂಡ್ಸ್ ಎಲ್ಲ ಸೇರಿ ಗ್ರೂಪ್ ಸ್ಟಡಿ ಮಾಡ್ತೀವಿ ಎಂದನು ವರುಣ್. ಈಗ ಮಾತ್ರ ವರ್ಷಳಿಗೆ ನಗು ತಡೆಯಲಾಗಲಿಲ್ಲ. ಹೊಟ್ಟೆ ಹಿಡಿದುಕೊಂಡು ಜೋರಾಗಿ ನಕ್ಕವಳು, ಸಾಕು ವರುಣ್, ಪ್ಲೀಸ್ ನಿಲ್ಲಿಸು, ನನ್ನ ಕೈಯಿಂದ ನಗು ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನನ್ನ ಹತ್ರನೇ ಅದೆಷ್ಟು ಸುಳ್ಳು ಹೇಳ್ತೀಯ ನೀನು? ಕೇಳಿಸ್ಕೊಳ್ಳುವವರು ಇದ್ದಾರೆ ಅಂತ ಈ ರೇಂಜ್ಗೆ ಸುಳ್ಳು ಹೇಳೋದಾ? ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ನಿಮ್ಮ ಗ್ರೂಪ್ ಡಿಸ್ಕಷನ್ ಏನು ಅಂತ ನಂಗೆ ಗೊತ್ತಿಲ್ವಾ? ಏನಂದೆ ನೀನು? ಎಕ್ಸಾಮ್ಗೆ ಮುಂಚೆ ಫ್ರೆಂಡ್ಸ್ ಎಲ್ಲ ಸೇರಿ ಗ್ರೂಪ್ ಸ್ಟಡಿ ಮಾಡ್ತೀರಾ? ಅದು ಕೂಡ ಎಕ್ಸಾಮ್ಗೆ ಈಸಿ ಆಗೋ ಥರ. ಯಾವ ಡಿಸ್ಕಷನ್ ಅದು? ಹೋ, ಎಕ್ಸಾಮ್ಗೆ ಹೇಗೆ ಕಾಪಿ ಹೊಡೆದು ಬರಿಬೇಕು, ಯಾವ ಆನ್ಸರ್ನ ಕೈಕಾಲಲ್ಲಿ ಎಲ್ಲ ಬರ್ಕೊಂಡು ಹೋಗ್ಬೇಕಂತನಾ? ಇದೇನಾ ನಿಮ್ಮ ಗ್ರೂಪ್ ಸ್ಟಡಿ? ಇದೇ ತಾನೇ ಎಂದವಳಿಗೆ ಇನ್ನೂ ನಗು. ಆದರೆ ಅವಳ ಮಾತನ್ನು ಕೇಳಿ ಗಲಿಬಿಲಿಗೊಂಡವನು ಮಾತ್ರ ವರುಣ್. ಅಂದರೆ ನಾನು ಕಾಪಿ ಹೊಡೆದು ಎಕ್ಸಾಮ್ನಲ್ಲಿ ಪಾಸ್ ಆಗ್ತಿದ್ದಿದ್ದಂತ ಇವಳಿಗೆ ಮುಂಚೆನೇ ಗೊತ್ತಿತ್ತಾ? ಅದು ಹೇಗೆ ಗೊತ್ತಾಯಿತು? ಇದನ್ನು ಹೇಳಿದ ಆ ಡಬ್ಬ ನನ್ನ ಮಗ ಯಾರಿರಬಹುದು? ಇನ್ಯಾರು, ಆ ಗಿರಿನೇ ಇರಬೇಕು. ಸಿಗ್ಲಿ ನಾಳೆ, ಇದೆ ಅವನಿಗೆ ಮಾರಿ ಹಬ್ಬ ಎಂದು ಹೇಳಿಕೊಂಡವನ ಮುಂದೆ ಚಿಟಿಕೆ ಹೊಡೆದ ವರ್ಷ, ಹಲೋ ವರುಣ್, ಏನು ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆ, ಏನಾಯಿತು? ಏನೋ ಡೀಪಾಗಿ ಥಿಂಕ್ ಮಾಡ್ತಾ ಇರೋ ಹಾಗಿದೆ. ಓ, ನೀನು ಕಾಪಿ ಹೊಡೆಯೋ ವಿಷಯ ನಂಗೆ ಹೇಗೆ ಗೊತ್ತಾಯ್ತಂತನಾ ಎಂದು ಕೇಳಿದಳು. ಈಗ ಅವಳ ಮಾತು ಕೇಳಿ ಪೆಚ್ಚು ಮೊರೆ ಹಾಕಿದ ವರುಣ್, ಹೌದು, ಇದೆಲ್ಲ ನಿಂಗೆ ಹೇಗೆ ಗೊತ್ತು? ಯಾರು ಹೇಳಿದರು? ಆ ಡಬ್ಬ ನನ್ನ ಮಗ ಗಿರಿನಾ ಎಂದು ಕೇಳಿದನು. ಛೇ ಛೇ, ಅವನು ಯಾಕೆ ಹೇಳ್ತಾನೆ? ಅವನು ನೀನು ಒಂದೇ ಟೀಮ್ ಅಲ್ವಾ? ನಂಗೆ ಯಾರು ಹೇಳಲಿಲ್ಲ, ಬೇರೆಯವರು ಹೇಳೋ ಅವಶ್ಯಕತೆಯೂ ನಂಗಿಲ್ಲ. ನಮ್ಮನೆ ದೇವರ ಸತ್ಯ ನಮಗೆ ಗೊತ್ತಿಲ್ವಾ? ಅವತ್ತು ಇಂಟರ್ನಲ್ ಎಕ್ಸಾಮ್ ಇತ್ತು ನೆನಪಿದ್ಯಾ? ಆ ದಿನ ನಿನ್ನ ಪಕ್ಕ ನಾನೇ ಕೂತಿದ್ದು. ಎಕ್ಸಾಮ್ ಹಾಲ್ನಲ್ಲಿ ಎಕ್ಸಾಮ್ ಬರೀತಾ ಇರಬೇಕಾದ್ರೆ ನೀನು ನಿನ್ನ ಶರ್ಟ್ ಕೈನ ಮೇಲೆ ಮಡಚಿದ್ದನ್ನು ನಾನು ನೋಡಿದ್ದೆ. ನೀನು ಯಾಕೆ ಹಾಗೆ ಶರ್ಟ್ ಕೈನ ಮೇಲೆ ಮಾಡ್ತಾ ಇದ್ದೀಯ ಅಂತ ನಾನು ನೋಡಿದರೆ ನಿನ್ನ ಕೈಯಲ್ಲಿ ಆನ್ಸರ್ನ ಬರ್ಕೊಂಡು ಬಂದು ಕಾಪಿ ಹೊಡಿತಿದ್ದೆ. ಆಗಲೇ ಗೊತ್ತಾಗಿದ್ದು ನೀನು ಕಾಪಿ ಗಿರಾಕಿ ಅಂತ. ಟೆಕ್ಸ್ಟ್ ಬುಕ್ನಲ್ಲಿದ್ದ ಬದ್ದ ಫಾರ್ಮುಲಾಸ್ ಎಲ್ಲ ನಿನ್ನ ಕೈಯಲ್ಲಿತ್ತು. ಆದರೆ ನಾನು ಲೆಕ್ಚರ್ ಹತ್ರ ಹೇಳೋಕೆ ಹೋಗಲಿಲ್ಲ, ಯಾಕಂದರೆ ಕಾಲೇಜಿನಲ್ಲಿ ಹುಡುಗರು ಈ ಥರ ಕಾಪಿ ಹೊಡೆಯೋದು ಕಾಮನ್ ಅಲ್ವಾ? ಅಂಥ ಪ್ಲ್ಯಾನ್ಗಳೆಲ್ಲ ನಿಮ್ಮ ತಲೆಗೇನೆ ಅಲ್ವಾ ಹೊಳೆಯೋದು. ಆದರೆ ನಾವು ಹುಡುಗಿರು ನಿಮ್ಗಳ ಥರ ಅಲ್ಲ, ತುಂಬ ನಿಯತ್ತಾಗಿ ಕಷ್ಟಪಟ್ಟು ಓದ್ಕೊಂಡು ಬಂದು ಎಕ್ಸಾಮ್ ಬರೆದು ಪಾಸ್ ಆಗ್ತೀವಿ ಎಂದಳು Varsha. Hello hello miss Varsha madam, ಸಾಕು ಸಾಕು ನಿಲ್ಲಿಸಿ. ಎಲ್ಲ ಹುಡುಗ್ರಂತ ಹೇಳಬೇಡಿ, ನೀವು ಹುಡುಗಿರೇನು ಸಾಚೆಗಳಲ್ಲ. ನೀವು ಕೂಡ ಕೆಲವೊಂದು ಸಲ ಕಾಪಿ ಹೊಡಿತೀರಾ, ಆದರೆ ಗೊತ್ತಾಗಲ್ಲ ಅಷ್ಟೇ. ಎಕ್ಸಾಮ್ ಹಾಲ್ನಲ್ಲಿ ಅದೆಷ್ಟು ಕಾಪಿ ಹೊಡೆಯೋ ಹುಡುಗಿರನ್ನ ನಾನು ನೋಡಿಲ್ಲ.
ನಮ್ಮ ಮುಂದೆ ಇದೆಲ್ಲ ಬೇಡಮ್ಮ, ಅಪರೂಪಕ್ಕೊಮ್ಮೆ ಯಾವಾಗಲಾದರೂ ಏನು ಓದದಿದ್ದಾಗ ಅಲ್ಪ ಸ್ವಲ್ಪ ಕಲಿತಿದ್ದು ಮರ್ತು ಹೋಗಬಾರ್ದಂತ ಹೇಳಿ ಬರ್ಕೊಂಡು ಬಂದಿರ್ತೀವಿ ಅಷ್ಟೇ. ಹಾಗಂತ ಹೇಳಿ ನೀವುಗಳೇನು ಸಿನ್ಸಿಯರ್ ಆಗಿ ಓದಿ ಎಕ್ಸಾಮ್ ಬರೆದು ಪಾಸ್ ಆಗಲ್ಲ ಎಂದನು ವರುಣ್. ಅವನ ಮಾತಿಗೆ ನಕ್ಕ ವರ್ಷ, ಸರಿನಪ್ಪ ಆಯಿತು ಬಿಡು, ಹುಡುಗರು ಕಾಪಿ ಹೊಡಿತಾರೆ, ಹುಡುಗಿರು ಹೊಡಿತಾರೆ, ಆದರೆ ಜಾಸ್ತಿ ಕಾಪಿ ಹೊಡೆಯೋದು ನೀವುಗಳೇ. ನಾವು ಹುಣ್ಣಿಮೆಗೂ ಅಮಾವಾಸ್ಯೆಗೂ ಯಾವಾಗಲಾದ್ರೂ ಒಂದ್ಸಲ ಆ ರೀತಿ ಕಾಪಿ ಹೊಡಿತೀವಿ ಅಷ್ಟೇ. ಹಾಗಂತ ಹೇಳಿ ಚಿಕ್ಕ ಮಕ್ಕಳ ಥರ ಕೈಯಲ್ಲಿ ಕಾಲಲ್ಲಿ ಬರ್ಕೊಂಡು ಹೋಗೋದಿಲ್ಲ ಎಂದಳು. ಸರಿ ಸರಿ ಸಾಕು ಬಿಡು, ನನ್ನನ್ನು ಆಡ್ಕೊಂಡು ನಗ್ತಾ ಇದ್ದೀಯಲ್ವಾ ಎಂದವನು ಮಂಚದ ಮೇಲೆ ಉರುಳಿಕೊಂಡನು. ವರ್ಷ ನಕ್ಕು ಪುಸ್ತಕವನ್ನು ಬಿಡಿಸಿ ಓದುವುದರಲ್ಲಿ ಮಗ್ನಳಾದಳು. ಅವಳು ಓದುವುದನ್ನೇ ಕಣ್ಣು ಮುಚ್ಚದೆ ಮಲಗಿಕೊಂಡು ನೋಡುತ್ತಿದ್ದ ವರುಣ್ ರಪ್ಪನೆ ಎದ್ದು ಅವಳ ಬಳಿ ಬಂದು ಅಲ್ಲಿಯೇ ಇದ್ದ ಕುರ್ಚಿಯನ್ನು ಎಳೆದು ಕುಳಿತನು. ಮಲಗಿದ್ದವನು ತಕ್ಷಣ ಎದ್ದು ತನ್ನ ಬಳಿ ಕೂತಿದ್ದನ್ನು ಯಾಕೆ ಎಂದು ತಿಳಿಯಲಿಲ್ಲ ಹುಡುಗಿಗೆ. ಮುಂದುವರಿಯುವುದು. ಕತೆ ಬಗ್ಗೆ ಅನಿಸಿಕೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡ್ಕೋಬೇಡಿ. Thank you.